ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Samveda Newsನಿಂದ ಮಾತಾಡ್ತಿದ್ದೀನಿ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಕ್ರೀಡಾಂಗಣದ ಬಗ್ಗೆ ಈ ದಿವಸ ವಿಶೇಷವಾದ ಸುದ್ದಿಯನ್ನು ನಾವು ಈಗ ಕೊಡ್ತಾ ಇದ್ದೀವಿ. ಹೊಳಲ್ಕೆರೆ ಪಟ್ಟಣದಲ್ಲಿರ್ತಕ್ಕಂಥ ಕ್ರೀಡಾಂಗಣ ಕಳೆದ 40-50 ವರ್ಷಗಳಿಂದ ನಿರ್ಮಾಣ ಆಗಿತ್ತು. ಕಳೆದ 40 ವರ್ಷಗಳಿಂದ ಕೋಟ್ಯಾಂತರ ಅನುದಾನವನ್ನು ವಿವಿಧ ಯೋಜನೆಯಲ್ಲಿ ಸರ್ಕಾರ ಇಲ್ಲಿಗೆ ಹಾಕ್ತಾ ಇದ್ದರೂ ಸಹ ಕ್ರೀಡಾಂಗಣ ಮಾತ್ರ ಕ್ರೀಡಾ ಅಭಿಮಾನಿಗಳಿಗೆ ಸಿಗ್ತಾ ಇಲ್ಲ. ಇಲ್ಲಿ ಯಾವುದೇ ಕ್ರೀಡಾಂಗಣದಲ್ಲಿ ಯಾವುದೇ ಕ್ರೀಡೆಗಳು ನಡೀತಾ ಇಲ್ಲ. ಹಾಗಾಗಿ ತಾಲೂಕಿನ ಕ್ರೀಡಾ ಆಸಕ್ತರಿಗೆ ಭಾಳ ಬೇಸರ ಆಗಿದೆ. ಈ ಕ್ರೀಡಾಂಗಣದ ವ್ಯವಸ್ಥೆಯನ್ನು ನಾವು ನೋಡೋದಾದರೆ ಸಂಪೂರ್ಣವಾದಂಥ ಕೊಚ್ಚೆಯಿಂದ ಕೂಡಿದೆ. ಕ್ರೀಡಾಂಗಣ ಸುತ್ತಲೂ ಸಹ ಗಿಡ ಗೆಂಟೆಗಳು, ಮುಳ್ಳುಗಳು ಬೆಳೆದಿವೆ. ದನಕರುಗಳು ಇಲ್ಲಿ ವಾಸವಾಗಿದ್ದಾವೆ, ಹಂದಿ ನಾಯಿಗಳು ಇಲ್ಲಿ ವಾಸವಾಗಿದೆ. ಕ್ರೀಡಾಂಗಣ ಸಂಪೂರ್ಣವಾಗಿ ಕೊಚ್ಚೆಯಿಂದ ಕೂಡಿರೋದ್ರಿಂದ ಯಾವುದೇ ಕ್ರೀಡಾ ಚಟುವಟಿಕೆಯನ್ನು ಇಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದಂಥ ಸ್ಥಿತಿ ತಲುಪಿದೆ. ಹೊಳಲ್ಕೆರೆ ತಾಲೂಕಿನಲ್ಲಿ ಒಂದು ಸುಸಜ್ಜಿತವಾದ ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶ ಭಾಳಷ್ಟು ಕ್ರೀಡಾ ಅಭಿಮಾನಿಗಳದ್ದು ಮತ್ತು ನಾಗರಿಕರದ್ದು ಇದೆ. ಆದರೆ ಹೊಳಲ್ಕೆರೆ ಪಟ್ಟಣದಲ್ಲಿ ನಾವು ಈಗ ನೋಡ್ತಾ ಇದ್ದೀವಿ, ಕ್ರೀಡಾಂಗಣದ ಒಂದು ಸಭಾ ಮಂಟಪವನ್ನು ನಾವು ಈಗ ನೋಡಿದಾಗ ಇದನ್ನು ಶಾಸಕರಾದ ಡಾಕ್ಟರ್ ಎಂ ಚಂದ್ರಪ್ಪನವರು ವಿಶೇಷ ಅನುದಾನದಲ್ಲಿ ನಿರ್ಮಾಣ ಮಾಡಿದರೂ ಸಹ ಇಲ್ಲಿನ ದುರ್ವ್ಯವಸ್ಥೆ ಹೆಂಗಿದೆ ಅಂತಂದರೆ ಎಲ್ಲ ಮೇಲ್ಛಾವಣಿ ಕಿತ್ತು ಹೋಗಿದೆ. ಇಲ್ಲಿರ್ತಕ್ಕಂಥ ವಿದ್ಯುತ್ ದೀಪಾಲಂಕಾರ ಎಲ್ಲ ಕಿತ್ತು ಹೋಗಿದೆ. ಕಳ್ಳಕಾಕರ ತಾಣವಾಗಿದೆ. ಇಲ್ಲಿ ಕುಡುಕರ ಅಡ್ಡೆಯಾಗಿದೆ. ಹಂದಿ ನಾಯಿಗಳು ವಾಸ ಮಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಏಕೆಂತಂದರೆ ಇಲ್ಲಿನ ವ್ಯವಸ್ಥೆ ಅವ್ಯವಸ್ಥೆಯಿಂದ ಕೂಡಿರೋದ್ರಿಂದ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಇವತ್ತು ಕ್ರೀಡಾಂಗಣ ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ದು ತಾಲೂಕಿನ ಯಾವುದೇ ಕ್ರೀಡಾಪಟುಗಳಿಗೂ ಕ್ರೀಡಾಂಗಣದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಇವತ್ತು ಹೊಳಲ್ಕೆರೆ ಪಟ್ಟಣದಲ್ಲಿರ್ತಕ್ಕಂಥ ಕ್ರೀಡಾಂಗಣದ ದುರ್ವ್ಯವಸ್ಥೆಯನ್ನು ಕುರಿತು ತಮ್ಮ ಅಭಿಪ್ರಾಯ ಏನು ಚಿತ್ತಪ್ಪರೇ?
ಸರ್, ಸುಮಾರು ಅಭಿವೃದ್ಧಿ ಅನುದಾನವನ್ನು ಕ್ರೀಡಾಂಗಣಕ್ಕಂತ ಹೇಳಿ ಬಳಸಿದ್ದಾರೆ. ಇದೆಲ್ಲ ಭಾಳಷ್ಟು ದುರುಪಯೋಗ ಆಗಿದೆ. ಯಾಕೆಂದರೆ 15-20 ವರ್ಷದಿಂದ ಈ ಕ್ರೀಡಾಂಗಣಕ್ಕೆ ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಇದಕ್ಕೆ ನೋಡಿರಿ, ಒಂದು ಕೆಸರು ಗದ್ದೆ ಆಗಿದೆ ಇದು. ಆ ಒಂದು ಇದನ್ನು ವ್ಯವಸ್ಥಿತವಾಗಿ ಕ್ರೀಡಾಪಟುಗಳಿಗೆ ತುಂಬ ತೊಂದರೆ ಆಗ್ತಿದೆ, ನಾಗರಿಕರಿಗೂ ತುಂಬ ತೊಂದರೆ ಆಗ್ತಿದೆ. ಯಾಕೆಂದರೆ ಇಲ್ಲಿ ಬೆಳಗಿನ ಹೊತ್ತು ಇವತ್ತು ವಾಕ್ ಬರ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗಂತೂ ಕೆಸರಲ್ಲಿ ಜಾರಿ ಜಾರಿ ಬೀಳ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಯುವಕರು ಸಹ ಇದಾಗಿದೆ. ಇವತ್ತು ತಾಲೂಕು ಮಟ್ಟದ ಕ್ರೀಡೆಗಳಿರ್ಬೋದು, ಜಿಲ್ಲಾ ಮಟ್ಟದ ಕ್ರೀಡೆಗಳು ಇರ್ಬೋದು, ಈ ಕ್ರೀಡಾಪಟುಗಳಿಗೆ ಭಾಳಷ್ಟು ತೊಂದರೆ ಆಗ್ತಕ್ಕಂಥ ಒಂದು ಇದನ್ನು ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಯಾಕೆಂದರೆ ಇವತ್ತು ನಮ್ಮ ಹೊಳಲ್ಕೆರೆಯಲ್ಲಿ ಸುಮಾರು ಕೋಟಿಯ ಅನುದಾನವನ್ನು ಹಾಕಿ ಇದು ಮಾಡಿದರೆ ಇಲ್ಲಿ ಒಳಾಂಗಣ ಕ್ರೀಡಾಂಗಣ ಅಲ್ಲಿ ಅದು ಅಭಿವೃದ್ಧಿ ಇನ್ನೂ ಆಗಿಲ್ಲ ಪೂರ್ತಿಯ. ಮತ್ತು ಇಲ್ಲಿ ನೋಡಿರಿ, ಎಲ್ಲ ಅಲ್ಲಿ ಕೆಸರೆಲ್ಲ ಆಗಿದೆ, ಅಲ್ಲೆಲ್ಲ ನಾಯಿಗಳೆಲ್ಲ ಓಡಾಡ್ತಿದ್ದಾವೆ. ಇಲ್ಲೆಲ್ಲ ರಾತ್ರಿ ಸಮಯದಲ್ಲಿ ಕುಡುಕರ ಅಡ್ಡೆ ಆಗಿರುತ್ತೆ. ಇಲ್ಲಿ ಯಾರು ಹೆಣ್ಮಕ್ಳಾಗಲಿ ಇವರಾಗಲಿ ಓಡಾಡೋದು ತುಂಬ ತೊಂದರೆ ಆಗಿದೆ. ಇದಕ್ಕೆ ಕ್ರಮ ಕೈಗೊಳ್ಬೇಕು ಅಧಿಕಾರಿ ವರ್ಗದವರು, ಇಲಾಖೆಯವರು. ಯಾಕೆಂದರೆ ಇದೊಂದು ಕ್ರೀಡಾಂಗಣವನ್ನು ಹೊಳಲ್ಕೆರೆ ತಾಲೂಕಿಗೆ ಸಮರ್ಪಕವಾಗಿ ಇವತ್ತು ಅಭಿವೃದ್ಧಿ ಆದರೆ ಇಲ್ಲಿ ಯುವಕರಿಗೆ ಭಾಳಷ್ಟು ಒಳ್ಳೆಯದಾಗ್ತದೆ. ಆದರೆ ಇದು ಇಷ್ಟು ದುರುಪಯೋಗ ಆಗ್ತಾಯಿದೆ. ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ನಮ್ಮ ಒಂದು ಅನಿಸಿಕೆ. ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರು ಚಿತ್ತಪ್ಪ ಯಾದವ್ ಅಂತೇಳಿ.
ಹೊಳಲ್ಕೆರೆ ಪಟ್ಟಣದಲ್ಲಿರುವಂಥ ಕ್ರೀಡಾಂಗಣವನ್ನು ಹೊಳಲ್ಕೆರೆ ತಾಲೂಕು ಯುವಜನ ಮತ್ತು ಕ್ರೀಡಾ ಇಲಾಖೆ ಮತ್ತು ರಾಜ್ಯ ಸರ್ಕಾರ ವಿಶೇಷ ಅನುದಾನವನ್ನು ಹಾಕಿ ಇಲ್ಲಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕಾಗತ್ತೆ. ಈ ಕೆಳಗಡೆ ಟ್ರ್ಯಾಕನ್ನು ಹಾಕಬೇಕಾಗತ್ತೆ, ವಿದ್ಯಾರ್ಥಿಗಳಿಗೆ ಓಡಾಡಲಿಕ್ಕೆ ಮಾಡಲಿಕ್ಕೆ ಬೇಕಾದಂಥ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕಾಗತ್ತೆ, ಜಿಮ್ಮನ್ನು ಪ್ರಾರಂಭ ಮಾಡಬೇಕಾಗತ್ತೆ ಮತ್ತು ಕುಳಿತುಕೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಸರ್ಕಾರ ಕೂಡಲೇ ಮಾಡಬೇಕು. ಇದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಕ್ರೀಡಾಂಗಣ ಪಾಳು ಬಿದ್ದಿದೆ ಹೊರತು ಯಾವುದೇ ಕಾರಣದಿಂದ ಅಲ್ಲ. ಹಾಗಾಗಿ ಬಂದಂಥ ಅನುದಾನ ಸದ್ಬಳಕೆ ಆಗಬೇಕು, ಅದು ಕ್ರೀಡಾ ಅಭಿಮಾನಿಗಳಿಗೆ ತಲುಪಬೇಕು, ಕ್ರೀಡಾಪಟುಗಳಿಗೆ ತಲುಪಬೇಕು. ಹೊಳಲ್ಕೆರೆ ತಾಲೂಕಿನ ಕ್ರೀಡಾ ಆಸಕ್ತರಿಗೆ ಹೆಚ್ಚಿನ ಸೌಲಭ್ಯವನ್ನು ಕಲ್ಪಿಸಿಕೊಡುವಲ್ಲಿ ಕ್ರೀಡಾಂಗಣ ಹೆಚ್ಚು ನೆರವು ನೀಡಬೇಕು. ಆ ನಿಟ್ಟಿನಲ್ಲಿ ಹೊಳಲ್ಕೆರೆ ತಾಲೂಕಿನ ಸಾರ್ವಜನಿಕರು ಈ ಮೂಲಕ ಕ್ರೀಡಾಂಗಣವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅಧಿಕಾರಿಗಳು ಮುಂದಾಗಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತಿದ್ದೇನೆ.